ನನ್ನ ಪ್ರಾಣನಾಥ ನನ್ನ ಮಂದಿರಕ್ಕೆ ಬಾರದೇ ಇಲ್ಲವಲ್ಲ. ಈ ನನ್ನ ಮನಸ್ಸಿನ ಕಳವಳವನ್ನು ಏನೆಂದು ತಾನೇ ಹೇಳಲಿ? ಜೀವಿತೇಶ ಬಾರಲಿಲ್ಲ, ಏನು ಕಾರಣ ತಿಳಿಯೇನ? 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 ಮೋಹಿದನು ಮರೆದನು ಅರಿಯೇನ ಕಾರಣ. ಮೋಹಿದನು ಮರೆದನು ಅರಿಯೇನ ಕಾರಣ. ಅರಸಿದ ಈ ವಿಶಾಲ, ಅರಸಿದ ಈ ವಿಶಾಲ ಮಾನವ ಜೀವಿತೇಶ ಬಾರಲಿಲ್ಲ, ಏನು ಕಾರಣ ತಿಳಿಯೇನ? ಏನಿದು, ನನ್ನ ಆಪ್ತ ಸಖಿಯಾದ ಮಂದರಿಯೂ ಸಹ ಬಾರಲಿಲ್ಲವಲ್ಲ, ಏನು ಕಾರಣವೋ?
ಕೈಕಾ, ಕೈಕಾದೇವಿ,
ಯಾರೋ ಬಂದ ಹಾಗಿದೆಯಲ್ಲ.
ಬಾಯಿಲೆ ನೀರಪ್ಪ.
ಎಲ್ಲೆಲ್ಲಮ್ಮ ನೀನು ಹೋಗೋದು?
ಮಂತರ, ಬಾ. ಸೌಖ್ಯವೇ, ಕ್ಷೇಮವೇ? ನಿನ್ನ ಆಗಮನವನ್ನೇ ನಾನು ನಿರೀಕ್ಷಿಸುತ್ತಿದ್ದೆ.
ನಿನ್ನ ಕ್ಷೇಮವೂ ಆಗಿರಲಿ, ನೀನೊಬ್ಬಳು ಸಂತೋಷ ಚಿತ್ತಳಾಗಿದ್ದರೆ ನಾವುಗಳೆಲ್ಲ ಕ್ಷೇಮವಾಗಿದ್ದೇವೆ. ಹೌದು,
ಆ ದೇವಿ ಆ ದೇವಿ ಅನುಗ್ರಹದಿಂದ ನಾನು ಸದಾ ಕಾಲವೂ ಸಂತೋಷದಿಂದಿರುವೆ. ಹಾ, ಈ ನಿನ್ನ ಮುಖಕಮಲವನ್ನು ನೋಡುತ್ತಿದ್ದರೆ ಯಾವುದೋ ಒಂದು ವಿಚಾರದೊಂದಿಗೆ ನನ್ನ ಮಂದಿರಕ್ಕೆ ಬಂದಂತಿದೆಯಲ್ಲ, ಏನು ವಿಚಾರ?
ಆ ವಿಚಾರವು ನಿನಗೆ ತಿಳಿಯೋದು?
ಯಾವ ವಿಚಾರ ಮಂತರ? ನನಗೆ ಯಾವ ವಿಚಾರವೂ ತಿಳಿಯದು.
ಅದೇ ನಮ್ಮ ಶ್ರೀರಾಮಚಂದ್ರನ ಪಟ್ಟಾಭಿಷೇಕದ ವಿಚಾರವು.
ಏನಂದ್ರೆ ರಾಮಚಂದ್ರನಿಗೆ ಪಟ್ಟಾಭಿಷೇಕವೇ?
ಕೇಳಿ ಮುಗಿಯಲೇ ನಾರಯಣ ಸಂತೋಷವಾದೇನ ಮಂದರ ಸಂತೋಷವಾದೇನ ಮಂದರ ಸಂತೋಷವಾದೇನ. ಮಂತರ, ಈ ದಿನ ಶ್ರೀರಾಮಚಂದ್ರನ ಪಟ್ಟಾಭಿಷೇಕದ ವಿಚಾರವನ್ನು ಹೇಳಿದ ನಿನಗೆ ಈ ಬಹುಮಾನವನ್ನು ನೀಡಲೇ ಮುತ್ತಿನ ಹಾರವನ್ನು.
ಬೋಮನಾರಾಯಣ, ಇಂಥ ಸ್ತ್ರೀಯರ ಲೋಕದಲ್ಲಿ ಉಂಟೆ? ಸರ್ಪದ ಹೆಡೆಯ ನೆರಳಿನಲ್ಲಿ ವಾಸ ಮಾಡುವ ಕಪ್ಪೆಯಾಗಿ ಮುಂದೊದಗುವ ಹಾನಿಯನ್ನು ತಿಳಿಯದೆ ಮಹಾರಾಣಿಯು ಬಹಳ ಸಂತೋಷ ಪಡುತ್ತಿರುವಳು. ಅಮ್ಮ, ನಿನ್ನನ್ನು ಬಹಳ ವಿವೇಕ ಸಳೆಂದು ತಿಳಿದಿ, ಆದರೆ ನಿನಗೇನು ತಿಳಿಯದೆಂದು ತೋರುವುದು.
ಇದೇನು ಮಂತ್ರ? ದಶರಥ ಚಕ್ರವರ್ತಿಯ ಮುದ್ದಿನ ಮಡದಿಯಾದ ನನಗೆ ಮುಂದೊದಗುವ ಹಾನಿಯೇ? ಈ ನಿನ್ನ ಮಾತುಗಳ ವಿಚಿತ್ರವಾಗಿದೆಯಲ್ಲ.
ಅಮ್ಮ, ಆ ರಾಮನಿಗೆ ಪಟ್ಟಾಭಿಷೇಕವಾದರೆ ನಿನಗೆ ಬಂದ ಭಾಗ್ಯವೇನು? ಸೌತಿಯ ಮಗನ ಪಟ್ಟಾಭಿಷೇಕದ ಸಮಾಚಾರವನ್ನು ಕೇಳಿ ಇಷ್ಟೊಂದು ಸಂತೋಷ ಪಡುತ್ತಿರುವ ನಿನ್ನ ಅವಿವೇಕ ಬುದ್ಧಿಗೆ ನಾನೇನೆಂದು ಹೇಳಿ? ಅದೇ ನಿನ್ನ ಮಗ ಭರತನಿಗೆ ಈ ಕೋಸಲ ದೇಶದ ಪಟ್ಟಾಭಿಷೇಕವಾದರೆ ಆಗ ನಿನ್ನ ಆನಂದಕ್ಕೆ ಪಾರವೇ ಇಲ್ಲದಂತಾಗುವುದು. ಯೋಚಿಸಿ ನೋಡಮ್ಮ.
ಮಂತರ, ನನಗೆ ರಾಮನು ಬೇರೆಯಲ್ಲ, ಭರತನು ಬೇರೆಯಲ್ಲ. ಉದರಗಳು ಬೇರೆಯಾದರೂ ತಂದೆಯು ಒಬ್ಬನೇ ಅಲ್ಲವೇನು? ಅಷ್ಟಕ್ಕೆ ರಾಮನು ಎತ್ತ ತಾಯಿ ಕೌಸಲ್ಯಗಿಂತಲೂ ಅಧಿಕವಾದ ಪ್ರೀತಿ ನನ್ನಲ್ಲಿಟ್ಟಿರುವನು. ಹೇಗಿರುವರು? ರಾಮನಿಗೆ ಪಟ್ಟಾಭಿಷೇಕವಾದರೆ ರಾಮನ ಭಾಗ್ಯವೇ ಬೇರೆ, ಭರತನ ಭಾಗ್ಯವೇ ಬೇರೆ. ಸಾಕು ಬಾಯಿ ಮುಚ್ಚೆ.
ಕಂಡದ್ದನ್ನು ಕಂಡ ಹಾಗೆ ಕೇಳಿದರೆ ಕೆಂಡದಂತ ಕೋಪ, ಬೆಳ್ಳಗಿರುವುದೆಲ್ಲ ಹಾಲೆಂದು ನಂಬುವ ನಿನ್ನ ಈ ಮರಳುತನಕ್ಕೆ ಏನೆಂದು? ಅಮ್ಮ, ನನ್ನ ಮಗನೇನಾದರೂ ಈ ರಾಜ್ಯಭಾರ ಮಾಡಬೇಕಿತ್ತೆ. ನಾನು ಹಿಂದೋ ನಾಳೆಯೋ ಸಾಯುವಳು. ಆತುರ ಪಟ್ಟು ಮಾತನಾಡಬೇಡ. ನಾಳೆಯೇ ಪಟ್ಟಾಭಿಷೇಕ. ಹೌದು, ಮಹಾರಾಜರು ಪಟ್ಟಾಭಿಷೇಕದ ಸಮಾಚಾರವನ್ನು ನಿನಗೆ ತಿಳಿಸಿರುವರೇ?
ಇಲ್ಲ ಮಂತರ, ಈ ವಿಚಾರವನ್ನು ನಿನ್ನ ಹೊರತು ನನಗೆ ಯಾರೂ ತಿಳಿಸಲೇ ಇಲ್ಲ. ಅಷ್ಟಕ್ಕೂ ರಾಮನಿಗೆ ಪಟ್ಟಾಭಿಷೇಕವಾದರೆ ನನಗಾಗುವ ತೊಂದರೆಯಾದರೂ ಏನೇ?
ನಿನ್ನ ಮಕ್ಕಳಾದ ಭರತ ಶತ್ರುಘ್ನರನ್ನು ಯಾಕೆ ತವರು ಮನೆಗೆ ಕಳಿಸಬೇಕಾಗಿತ್ತು? ಅದನ್ನಾದರೂ ಯೋಚಿಸಿರುವೆಯಾ? ಅಮ್ಮ, ಮುಂದೆ ಬರುವ ಕಷ್ಟಗಳನ್ನು ಈ ಹಾಳು ಕಣ್ಣುಗಳಿಂದ ನೋಡಬಾರದೆಂದು ನಿನಗೆ ಹೇಳಿಲ್ಲಮ್ಮ, ನಿನಗೆ ಹೇಳಿಲ್ಲ.
ಮಂತರ, ಇಲ್ಲಿ ಬಾ. ಇಷ್ಟೆಲ್ಲ ಹೇಳಿದ ಮೇಲೆ ಇದಕ್ಕೊಂದು ಉಪಾಯವನ್ನು ನೀನೇ ಹೇಳಬೇಕಲ್ಲವೇ? ಈಗ ನಾನೇನು ಮಾಡಲಿ?
ಮಾ, ಹಿಂದೆ ದೇವಾಸುರರ ಯುದ್ಧದಲ್ಲಿ ನೀನು ಮಾಡಿದ ಸಾಹಸಕ್ಕೆ ಮೆಚ್ಚಿ ಮಹಾರಾಜರು ಎರಡು ವರಗಳನ್ನು ಕೊಟ್ಟಿರಲಿಲ್ಲವೇ? ನೆನಪಿದೆಯೇ?
ಹಾ, ಕೊಟ್ಟಿದ್ದರು ಮಂತರ. ಅದನ್ನು ಸಮಯ ಬಂದಾಗ ಕೇಳು ಎಂದು ಹೇಳಿದ್ದರು.
ಆ ಸಮಯ ಈಗ ಬಂದಿದೆ, ಈಗ ಕೇಳಿಕೋ.
ಈಗ ಕೇಳಲೆ? ಏನೆಂಬುದಾಗಿ ಕೇಳಿಕೊಳ್ಳಲಿ?
ಮೊದಲನೆಯ ವರಕ್ಕೆ ರಾಮನಿಗೆ ನಿಶ್ಚಿತವಾಗಿರುವ ಪಟ್ಟಾಭಿಷೇಕವನ್ನು ನಿಲ್ಲಿಸಿ ನಿನ್ನ ಮಗ ಭರತನಿಗೆ ಕೋಸಲ ದೇಶದ ಪಟ್ಟಾಭಿಷೇಕ ಮಾಡಬೇಕೆಂದು ಕೇಳಿಕೊ.
ಏನಂದೆ? ಮೊದಲನೇ ವರೆ, ಇದೀಗ ನಿಶ್ಚಿತವಾಗಿರುವ ಶ್ರೀರಾಮಚಂದ್ರನ ಪಟ್ಟಾಭಿಷೇಕವನ್ನು ನನ್ನ ಮಗನಾದ ಭರತನಿಗೆ ಪಟ್ಟಾಭಿಷೇಕವೇ? ಆಹಾ, ಎಂತಹ ಚತುರನೇ ನೀನು! ಅಪಾಯಕ್ಕೆ ತಕ್ಕ ಉಪಾಯವನ್ನೇ ಹೂಡಿರುವೆ. ಆ ಇನ್ನು ಎರಡನೇ ವರ?
ಎರಡನೆಯ ವರಕ್ಕೆ
ಇಷ್ಟೆಲ್ಲ ಹೇಳಿದವಳು ಅದನ್ನು ಹೇಳಿದ ಇರುವೆ. ಹೇಳು ಮಂತರ.
ರಾಮನು ನಾರ್ಮುಡಿಯನ್ನುಟ್ಟು
ನಾರ್ಮುಡಿಯನ್ನಿಟ್ಟು
ಜಟಾವಲ್ಕಲಧಾರಿಯಾಗಿ ಪುರಪ್ರವೇಶವಿಲ್ಲದೆ ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋಗಬೇಕೆಂದು ಕೇಳಿಕೊ.
ಮಂದರ, ಏನಂದೆ? ನನ್ನ ರಾಮನು, ನನ್ನ ಸುಗುಣಾಭಿರಾಮನು ಹದಿನಾಲ್ಕು ವರ್ಷಗಳ ಕಾಲ ವನವಾಸಕ್ಕೆ ಹೋಗಬೇಕೆ? ಛೀ ನೀಚಳೆ, ಇಂತಹ ದುರ್ಮತಿಯೋ ನಿನಗೇಕೆ ಹುಟ್ಟಿತು? ತೋರಿಸಬೇಡ, ನನಗೆ ಮುಖವನ್ನು ತೋರಿಸಬೇಡ, ತೊಲಗು ನೀಚಳೆ.
ಆ ನಾನು ಏನೇ ಹೇಳಿದರು ನನ್ನ ಮಾತುಗಳೆಲ್ಲ ನಿನಗೆ ವಿಷವಾಗಿಯೇ ತೋರು. ಆ ರಾಮನಿಗೆ ಪಟ್ಟಾಭಿಷೇಕವಾದರೆ ಸಕಲ ಸಂಪತ್ತು ಐಶ್ವರ್ಯ ರಾಜ್ಯವೆಲ್ಲ ಆಗ ನಾವುಗಳೆಲ್ಲ ಅವನು ಹೇಳಿದಾಗೆ ಕೇಳಬೇಕು. ಆ ನಿನ್ನ ಸೌತಿ ಕೌಸಲ್ಯ ಅವಳಲ್ಲ, ಅವಳಿಗೆ ದಾಸಾನು ದಾಸರಾಗಿ ಅವಳ ಮಾತಿನಂತೆ ನಡೆಯಬೇಕು. ಅದೇ ನಿನ್ನ ಮಗ ಭರತನಿಗೆ ಈ ಕೋಸಲ ದೇಶದ ಪಟ್ಟಾಭಿಷೇಕವಾದರೆ ನಾವುಗಳೆಲ್ಲ ಸುಖ ಸಂತೋಷ ನೆಮ್ಮದಿಯಿಂದಿರಬಹುದಲ್ಲ ಅಂತ ಹೇಳಿದನಪ್ಪ.
ಹೌದು ಮಂದರ, ದಾಸಿಯಾಗುವುದಕ್ಕಿಂತ ಮರಣವೇ ಲೇಸು. ಹೌದು, ಇದನ್ನು ಹೇಳಿದರೆ ನನ್ನ ಪ್ರಾಣೇಶ್ವರನು ಇದಕ್ಕೆ ಒಪ್ಪುವನೇನೆ?
ಆತನು ಒಪ್ಪುವಂತೆ ಮಾಡುವುದಲ್ಲವೇ ನಮ್ಮ ಈ ನಿನ್ನ ಚಾತುರ್ಯ.
ನಾನೇ ಹೇಗೆ?
ಹೌದು ಮಾ, ಮಹಾರಾಜರು ಅಂತಃಪುರಕ್ಕೆ ಬರುವ ವೇಳೆಯಲ್ಲಿ ನೀನು ಎಂದಿನಂತೆ ಅಲಂಕೃತೆಯಾಗಿ ಚಂದ್ರಶಾಲೆಯಲ್ಲಿರದೆ ಕ್ರೋಧಾಕಾರದಿಂದ ದುಃಖಿಸುತ್ತಾ ಆಭರಣಗಳನ್ನು ಬಿಸಾಡಿ ನೆಲದ ಮೇಲೆ ಮಲಗಿತು. ಮಹಾರಾಜರು ಬಂದು ನಿನ್ನನ್ನು ಪ್ರೀತಿಯಿಂದ ಸಂತೈಸುವ ಸಮಯದಲ್ಲಿ ಶ್ರೀರಾಮಚಂದ್ರನ ಮೇಲೆ ಆಣೆಯಾಗಿ ಈ ವಾಗ್ದಾನವನ್ನು ನಡೆಸಿಕೊಡುತ್ತೇನೆಂದು ಪ್ರಮಾಣ ಮಾಡಿಸಿ ನಂತರ ಈ ವರಗಳನ್ನು ಕೇಳಿಕೋ.
ಹಾಗೆ ಆಗಲಿ ಮಂಥರ, ನೀನು ಹೇಳಿದಂತೆ ಮಾಡುನು. ಒಂದು ವೇಳೆ ಮಹಾರಾಜರು ಇದನ್ನೆಲ್ಲ ನಿನಗೆ ಯಾರು ಹೇಳಿಕೊಟ್ಟರು ಎಂದರೆ ಮಂಥರ ಎಂದು ಹೇಳಲೆ?
ಆ ಮಾತು ಹೇಳಕ್ ಹೋಗ್ಬೇಡ.
ಹೌದು, ಹಾಗಾದ್ರೆ
ಓಹೋ, ಮಹಾರಾಜರು ತಲೆ ಬರುವಂತೆ ತೋರುವುದು. ಅವರಿಗೆ ಮುಖವನ್ನು ತೋರಿಸಿದೆ ಹೇಳು, ಮರಿಬೇಡ, ರಾಮನ ಮೇಲೆ ಆಣೆ.
ಮಹಾರಾಜರು ಇತ್ತಲೇ ಬರುತ್ತಿರುವರು, ನೀನಿಲ್ಲಿ ನೀ ಮಾಡ್ಕೋ ಬಾಗಿಲು. ಹಾಗೆ ಆಗಲಿ, ಹೋಗು ಮಂಥರ.
ಭರತನಿಗೆ ಪಟ್ಟಾಭಿಷೇಕವಾಗುವುದೋ ಇಲ್ಲವೋ ಅದು ಏನಾದರೂ ಆಗಿ ಹಾಳಾಗಿ ಹೋಗಲಿ, ರಾಮನ ಪಟ್ಟಾಭಿಷೇಕವಂತೂ ನಿಂತು ಹೋದ ಹಾಗೆ. ನಾನು ಬಂದ ಕಾರ್ಯ ಮುಕ್ತಾಯವಾಯಿತು.
ಮಂಥರೆಯ ಮಾತುಗಳಲ್ಲಿ ಸತ್ಯಾಂಶವಿರುವುದು. ನನ್ನ ಮಕ್ಕಳನ್ನು ನನ್ನ ತವರೂರಿಗೆ ಕಳಿಸಿ ನನ್ನ ಮಕ್ಕಳು ಇಲ್ಲದ ವೇಳೆಯಲ್ಲಿ ಶ್ರೀರಾಮಚಂದ್ರನ ಪಟ್ಟಾಭಿಷೇಕಕ್ಕೆ ಸಕಲ ಸಿದ್ಧತೆಯನ್ನು ಮಾಡುತ್ತಿರುವರೆಂದ ಮೇಲೆ ಇದರಲ್ಲೇನೋ ಕುತಂತ್ರವಿದೆ. ಬರಲಿ ಬರಲಿ ಆ ಮುದುಕನು, ಇಂದು ತಕ್ಕ ಶಾಸ್ತಿಯನ್ನು ಮಾಡುತ್ತೇನೆ.